आज मंगल को मॉम मिल गई।
ನೀವು ಪೈ ವ್ಯಾಲ್ಯೂ ಕೇಳಿ, ನಾನು ಫಿಫ್ಟೀನ್ ಡೆಸಿಮಲ್ವರೆಗೂ ಹೇಳ್ತೀನಿ. ಹ್ಞೂ three point one four one five nine two six five three five eight nine nine.
ಎಲ್ಲಿಂದ ಶುರು ಮಾಡ್ಲಿ? ನೀವ್ ಹೇಳೋ ಹಾಗೆ ಟೆನ್, ನೈನ್, eight, seven ಅಂತ ಶುರು ಮಾಡ್ಲಾ?
Nine, eight, seven, zero.
ISRO ದಲ್ಲಿ ನಿಮ್ಮ ಮೊದಲ ಪ್ರಾಜೆಕ್ಟ್ ಏನಾಗಿತ್ತು?
ಒಂದು I R S one E ಅಂತ ಒಂದು ಸ್ಯಾಟಲೈಟ್ ಲಾಂಚ್ ಮಾಡಿದ್ರು. ಅದಕ್ಕೆ ಸ್ವಲ್ಪ ಮೈನರ್ ವರ್ಕ್ ಅದನ್ನು ಸ್ವಲ್ಪ ಮಾಡ್ತಾ ಇದ್ದೆ ನಾನು.
ನಿಮ್ಮ ಮನೆಯ ಸಂಸ್ಕಾರ ಹೇಗಿತ್ತು?
ತಂದೆ ಕೆಲವೆಲ್ಲ ಹೇಳೋರು, ಬಸವೇಶ್ವರ ವಚನ ಹೇಳೋರು, ಕಳಬೇಡ ಕುಲಬೇಡ, ಹುಸಿಯನ್ನು ನುಡಿಯಲು ಬೇಡ.
ಈಗ ನೀವು ದೇವರನ್ನ ನಂಬ್ತೀರಾ?
ಹೌದು, ನಂಬ್ತೀನಿ.
ಯಾತಕ್ ನಂಬ್ತೀರಾ?
ಈಗ ನೋಡಿ, ಎಷ್ಟೊಂದು ಎಲ್ಲ ನಮ್ಮ ಕೈನಲ್ಲೇ ಇರಲ್ಲ, ಅದು ಏನೋ ಒಂದು ಶಕ್ತಿ, ನಮಗಿಂತ ದೊಡ್ಡ ಶಕ್ತಿ ಇದೆ ಅಂತ ನನಗನ್ಸತ್ತೆ.
ಹ್ಮ್ ನಿಮ್ಮ ತಂದೆ ಮಕ್ಕಳಿಗೆ ಆಸ್ತಿಯನ್ನ ಮಾಡಿಲ್ಲ, ಮಕ್ಕಳನ್ನೇ ಆಸ್ತಿ ಮಾಡಿದ್ರು.
ಎರಡೂ ಮಾಡಿದ್ದಾರೆ. <laughs>
ನಿಮ್ಗೆ ಕೇಳ್ತೀನಿ, ಈಗ ಭೂಮಿಯಲ್ಲಿ ಇರೋದಕ್ಕೆ ಇಷ್ಟಪಡ್ತೀರಾ, ಮಂಗಳ ಗ್ರಹಕ್ಕೆ ಹೋಗಕ್ಕೆ ಇಷ್ಟಪಡ್ತೀರಾ?
ಅವಕಾಶ ಸಿಕ್ಕಿದ್ರೆ ನಾನು ಹೋಗಿ ಬರಕ್ ಇಷ್ಟಪಡ್ತೀನಿ.
ಮಿನರಲ್ಗಳು ಕಾಣಿಸ್ಕೊಂಡ ಹಾಗೆ ಅಕಸ್ಮಾತ್ ಯಾವ್ದಾದ್ರು ಏಲಿಯನ್ ಏನಾದ್ರು ಕಾಣಿಸ್ಬಿಟ್ರೆ ನೀವ್ ಏಲಿಯನ್ ಅಲ್ಲಿ ನಂಬ್ತೀರಾ?